ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಅಂದರೆ ಆಫ್ಟರ್ ಡೆಲಿವರಿ ನಾನಿದು ಅಂದರೆ ಮೈ ಸ್ನಾನ ಮಾಡಿದೆ. ಸೆಕೆಂಡ್ ಟೈಮ್ ತಲೆ ಸ್ನಾನ ಮಾಡ್ತಾ ಇರೋದು. ಅದು ತುಂಬ ಬಿಸಿಲಿಲ್ಲ, ಆದರೂ ಕೂಡ ನನಗೆ ನನ್ನ ಮಗ ಬಂದು ಕೇಳ್ತಾನೆ, ಅಮ್ಮ ಯಜ್ಞ ಸತ್ತೋಗಿದ್ಯಾ ಅಂತಾನೆ. ಅಂದರೆ ತಲೆ ಮಾಮೂಲಿ ನಮ್ಮ ಕಡೆ ಎಲ್ಲ ಯೂಶ್ವಲಿ ತಲೆ ಸ್ನಾನ ಮಾಡಲ್ಲ, ಯಾಕಂದರೆ ಮಗುಗೆ ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ವಾರಕ್ಕೊಂದ್ಸತಿ ಮಾಡ್ತಾರಷ್ಟೇ. ಅದು ಹೆಚ್ಚೆಚ್ಚು ವಾರಕ್ಕೊಂದ್ಸತಿ ಮಾಡೋದು. ಸೊ ನಾನು ಇವತ್ತು ಅಂದರೆ ನಮ್ಮ ಕಡೆ ಯಾವ ರೀತಿ ಸಂಪ್ರದಾಯ ಇರುತ್ತೆ ಅಂತ ತೋರಿಸ್ತೀನಿ. ಫಸ್ಟ್ ಅಂದರೆ ನೀರು ಹಾಕಬೇಕಾದ್ರೆ ನಾನು ವೀಡಿಯೋ ಮಾಡಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವಾಗ ಚೆನ್ನಾಗಿರುತ್ತೆ, ಏನೇನೋ ಸೊಪ್ಪೆಲ್ಲ ಹಾಕಿ ಮಾಡ್ತಾರೆ. ಸೊ ಇವಾಗ ಒಂದು ಸ್ಮಾಲ್ ಇದು ಬಂದು ರಾಗಿ ಹಸಿಟ್ಟು ಮತ್ತು 1 ಟೇಬಲ್ ಸ್ಪೂನು ಅರಿಶಿನ ಹಾಕಿದ್ದೀನಿ. ಅರಿಶಿನ ಹಾಕೊಂಬಿಟ್ಟು ಕಲಿಸ್ಕೊಂಡು ಇದನ್ನು ಹಾಕ್ಕೊಂಡು ಮೈ ತಿಕ್ಕೋಬೇಕು. ಯಾಕೆ ಅಂದರೆ ಚಿಕ್ಕ ಚಿಕ್ಕ ಗುಳ್ಳೆ ಆಗ್ತಾವಂತೆ. ಸೊ ಅದೇ ಕುತ್ಕೊಂಡಿರ್ತೀವಲ್ಲ, ಹಾಲು ಕುಡಿಸ್ತೀವಲ್ಲ, ಹಾಲೆಲ್ಲ ಇದಾಗಿ ಚಿಕ್ಕ ಚಿಕ್ಕ ಗುಳ್ಳೆ ಆಗುತ್ತಂತೆ. ಸೊ ಅದಕ್ಕೋಸ್ಕರ ಮೈ ತಿಕ್ಕಂಗಿಲ್ಲ ಕಲ್ಲಲ್ಲೆಲ್ಲ, ಇವಾಗ ಸೀಮೈ ಅಂತ ಹೇಳ್ಬಿಟ್ಟು ಇದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ತಿಕ್ಕಬೇಕು. ಮೈಗೆಲ್ಲ ತಿಕ್ಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡು ಲಾಸ್ಟಿಗೆ ಆಮೇಲೆ ತಲೆ ಸ್ನಾನ ಮಾಡ್ಕೊಂಡು, ಫಸ್ಟ್ ಮೈಯೆಲ್ಲ ತಿಕ್ಕೋದು ಜಾಸ್ತಿ ಹೊತ್ತು ಮಾಡೋಂಗಿಲ್ಲ. ಮೈಯೆಲ್ಲ ತಿಕ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡ್ಕೋಬೇಕು. ಯಾಕಂದರೆ ಫಸ್ಟು ತಲೆ ಸ್ನಾನ ಮಾಡಿಸ್ಕೊಂಡ್ರೆ ಶೀತ ಆಗುತ್ತೆ ಅಂತ ಹೇಳಿ ಆ ರೀತಿ ಇಲ್ಲಿ ನಮ್ಮನೆ ಅಂದರೆ ನಮ್ಮೂರ ಕಡೆ ಎಲ್ಲ ವೆರಿ ಸಿಂಪಲ್, ಅಂದರೆ ಸಿಂಪಲ್ ಏನು ಶಾಸ್ತ್ರಗಳು ಜಾಸ್ತಿ. ಹಿಂಗೆ ಕೆರ್ಕೊಳಂಗೂ ಇಲ್ಲ, ಕೆರ್ಕೊಂಡ್ರೆ ಅದು ಮಾರ್ಕ್ ಆಗುತ್ತೆ ಅಂತ ಬೈತಿರ್ತಾರೆ. ಸೊ ಇದು ನಮ್ಮ ಕಡೆ ಮಾಡುವಂಥದ್ದು. ಆಫ್ಟರ್ ಬಾತ್ ಏನಿರುತ್ತೆ ಅಂತ ನಾನು ಹೇಳ್ತೀನಿ.
ಫಸ್ಟು ಬರ್ತಿದ್ದಂಗೆ ಹತ್ತಿ ಇಕ್ಕೊಂಬಿಡ್ಬೇಕು, ಯಾಕಂದರೆ ಹತ್ತಿ ಕಿವಿ ಒಳಗೆ ಹಸಿ ಗಾಳಿ ಹೋಗ್ಬಿಡುತ್ತೆ ಅಂತ ನಮ್ಮಮ್ಮ ಆಯಿತಾ ಆಯಿತಾ ಅಂತಿದ್ರು ಸ್ನಾನ. ಸೊ ನಾನು ಹತ್ತಿಕ್ಕೊಂಡು ಸಾಕು ಸಾಕೊಂಬಿಟ್ಟು ನನ್ನ ಅದೃಷ್ಟಕ್ಕೆ ಸದ್ಯಕ್ಕೆ ಬಿಸಿಲು ಬಂದಿತ್ತು. ಹೋಗ್ಬಿಟ್ಟು ತಲೆ ಚಿಕ್ಕ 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 ಅಂತ ಒರೆಸ್ಕೊಂಬಿಟ್ಟು, ಅದು ಜಾಸ್ತಿ ಹೊತ್ತು ಹೊರ್ಗಡೆನೂ ನಿಂತ್ಕೊಳಂಗಿಲ್ಲ, ಅದಕ್ಕೂ ಬೈತಾರೆ ನಮ್ಮಮ್ಮ. ಇನ್ನು ಬಂದು ಸಾಂಬ್ರಾಣಿ ಹಾಕಿದ್ರು ನಮ್ಮಮ್ಮ. ಸಾಂಬ್ರಾಣಿ ಜೊತೆ ಬೆಳ್ಳುಳ್ಳಿ ಸಿಪ್ಪೆ ಹಾಕ್ತಾರೆ. ಬೆಳ್ಳುಳ್ಳಿ ಸಿಪ್ಪೆ ಹಾಕ್ಬಿಟ್ಟು ಅದನ್ನು ಹೊಗೆ ತಗೊಂಡು ಕೈಗೂ ಕಾಲಿಗೂ ಮುಖಕ್ಕೂ ಎಲ್ಲ ಇಕ್ಕಂತೆ, ಅಂದರೆ ಬೆಚ್ಚಗಾಗಿ ಮುಖ ಎಲ್ಲ ದಪ್ಪಗಾಗಿರುತ್ತೆ ಅಂತ ಹೇಳ್ಬಿಟ್ಟು. ಗಾಳಿ ಸರಿಯಾಗಿ ಹೋಗ್ತಿರ್ಲಿಲ್ಲ, ತಲೆ ಹಾರ್ಕೊತಿರ್ಲಿಲ್ಲ ನಂದು. ಯೂಶ್ವಲಿ ಮಂಕ್ರಿ ದಬಾಕ್ತಾರೆ. ನಮ್ಮಮ್ಮ ಒಬ್ಬರೇ ಇದ್ದಿದ್ದ ಕಾರಣ ಹೆಲ್ಪ್ ಮಾಡೋಕ್ಕೆ ಯಾರೂ ಇಲ್ಲ. ಪಾಪ ನಮ್ಮಮ್ಮನೇ ತಗೊಂಬಂದು ಹಾಕಿ ಎಲ್ಲ ಹಿಂಗೆ ಹಿಂಗೆ ಮಾಡ್ತಾಯಿದ್ರು. ಹೆಲ್ಪ್ ಮಾಡೋಕ್ಕೆ ಯಾರೋ ಒಬ್ಬರು ಬೇಕಾಗುತ್ತೆ, ಬಟ್ ನಮ್ಮಮ್ಮಂಗೆ ಕೆಲಸನೇ ಜಾಸ್ತಿ ಆಗಿಬಿಟ್ಟಿರುತ್ತೆ. ಇನ್ನು ಅಷ್ಟಾಯಿತು. ಇನ್ನು ನನ್ನ ಮುಖ, ನನ್ನ ಸ್ಕಿನ್ನು ಎಷ್ಟು ಸ್ಮೂತಿ ಸ್ಮೂತಿ ಆಗಿದೆ ಅಂತ ನಾನು ಹೇಳಲ್ವ, ನಾನು ಯಾವಾಗಲೂ ಸಿಂಪಲ್ ಪ್ರಾಡಕ್ಟೇ ಯೂಸ್ ಮಾಡೋದು. ಸೆಕೆ ನೀರಂತೂ ನನಗೆ ಯಾವಾಗಲೂ ಇದ್ದೇ ಇರುತ್ತೆ ಮೂಗಿನ ಹತ್ರ ಮತ್ತು ಗದ್ದದ ಹತ್ರ. ಸೊ ನನ್ನ ಮುಂದಿನ ದಿನಗಳಲ್ಲಿ ನಾನು ಏನೇನು ಯೂಸ್ ಮಾಡ್ತೀನಿ ಫೇಸ್ಗೆ ಅನ್ನೋದು ಕೂಡ ಹೇಳ್ತೀನಿ.
ಇನ್ನು ನಾನು ಈ ದೊಡ್ಡ ಬಾಚಿಂಗಿಯಲ್ಲೇ ತಲೆ ಬಾಚೋದು, ಯಾಕಂದರೆ ಸಿಕ್ಕು ಕೀಳಂಗಿಲ್ವಂತೆ, ಸಿಕ್ಕ ತಲೆ ಏನಾರ ಜಾಸ್ತಿ ಕಿತ್ತರೆ ಮಗು ಹರಡುತ್ತೆ ಅಂತ ನಮ್ಮ ಮನೇಲಂತೂ ಬೈತಾನೆ ಇರುತ್ತೆ ನಮ್ಮಮ್ಮ. ಇವತ್ತು ಕೂಡ ತಲೆ ಸ್ನಾನ ಬೇಡ, ಮಳೆ ಬರೋಂಗಾಗುತ್ತೆ ಅಂತ. ಆಲ್ರೆಡಿ 10 ದಿನ ಆಗೋಗಿತ್ತು ನಾನು ತಲೆ ಸ್ನಾನ ಮಾಡಿ. ಸೊ ಆ ಕಾರಣಕ್ಕಿಂತ ನಾನು ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಹೇಳಿ ನನ್ನ ಮಗಂಗೂ ಚಿಕ್ಕ ಮಗಂಗೂ ಸ್ನಾನ ಮಾಡಿಸಿ, ನನ್ನ ದೊಡ್ಡ ಮಗಂಗೂ ಸ್ನಾನ ಮಾಡಿಸಿ, ಇಬ್ಬರು ನಾನಲ್ಲ ನಮ್ಮಮ್ಮ ಮಾಡಿಸಿದ್ರು. ಸೊ ಅದಕ್ಕೆ ಈ ದೊಡ್ಡ ಹೊಲದೀಗ ತಲೆ ಬಾಚ್ಕೊಳ್ಳೋದು.
ಬೇಗ ಬೇಗ ಸಿಕ್ಕು ಬಿಡಿಸ್ಕೊತಾ ಇದ್ದೆ ನಾನು.
ಎಲ್ಲರೂ ಹೇಳ್ತಾರೆ ತಲೆ ಸ್ನಾನ ಮಾಡಿದ ಮೇಲೆ ತಲೆ ಆರಿಸ್ಕೊಳೋವರೆಗೂ ಕೂಡ ಮಗುವಿಗೆ ಹಾಲು ಕುಡ್ಸೋಂಗಿಲ್ಲ ಅಂತ ಹೇಳಿ. ಅದು ನಮ್ಮ ಕಡೆನೂ ಅದನ್ನೇ ಹೇಳೋದು. ನಮ್ಮಮ್ಮ ಅಂತೂ ಮಕ್ಕ ಹಿಂಗೆ ಮಾಡ್ಕೊಂಡಿರ್ತಾರೆ, ಹೇಳಿದ ಮಾತು ಕೇಳಲ್ಲ ಇವಳು, ಏನಾರ ಹೆಚ್ಚು ಕಮ್ಮಿ ಆದರೆ ಅಂತ ಹೇಳಿ. ಅಂದರೆ ಬಾಣಿತನ ಸರಿಯಾಗಿ ಮಾಡ್ಕೊಂಡಿಲ್ಲ ಅಂದರೆ ಆಮೇಲೆ ಮಖ ಎಲ್ಲ ಅಂತ ನೇತಾಡೋದು, ತಿರ್ಗಾ ಹೊಟ್ಟೆ ಎಲ್ಲ ದಪ್ಪ ಆಗೋದು ಆಗುತ್ತೆ ಅಂತ. ಬಟ್ ನಾನು ಹೇಳ್ತೀನಿ, ನಮ್ಮ ಅಮ್ಮವರು ಎಲ್ಲ ಹೊಟ್ಟೆ ಕಟ್ಟಿದ್ರಂತೆ, ಬಟ್ ಅವ್ರಿಗೆ ಹೊಟ್ಟೆ ಕಟ್ಟಿದ್ರು ಅವ್ರು ದಪ್ಪ ಆದರೆ ಹೊಟ್ಟೆ ಬಂದೇ ಬಂದಿದೆ ಅವ್ರು ನಾರ್ಮಲ್ ಡೆಲಿವರಿ, ಸರಿನಾ? ಸಿಸರಿನ್ ಆದರೆ ಬರುತ್ತೆ ಅಂತ ಅಲ್ಲ, ಅವ್ರು ಡಿಪೆಂಡ್ ಅಪಾನ್ ಅವ್ರ ಬಾಡಿ ನೇಚರ್ ಮೇಲೆ ಅದು ಹೋಗುತ್ತೆ ಅಂತ ನನ್ನ ಪ್ರಕಾರ. ನನಗೂ ಕೂಡ ಇನ್ನೊಂದು ಪಾಪು ಇದೇನೋ ಅನ್ನಂಗಿದೆ. ಇನ್ನು ನಾನು ಬಟ್ಟೆ ಅಂದರೆ ನಿನ್ನೆ ಬೆರಟ್ ಹಾಕಿದ್ದೆ ಅಷ್ಟೇ, ಯಾಕೆ ಹಾಕೊಳ್ಳಿಲ್ಲ ಅಂತಂದರೆ ನಂಗೆ ಸ್ವಲ್ಪ ನೈಟ್ ಆಯಿತು, ಇನ್ನು ಪೇಯ್ನ್ ಇತ್ತು. ನೋಡ್ಬೋದು ಇಷ್ಟುವರೆಗೂ ಎಣ್ದಿದ್ದೀನಿ. ಇದನ್ನು ಮಡ್ಸಾಕೋಬೇಕಂತೆ, ಯಾಕೆ ಅಂದರೆ ಕೂದಲಲ್ಲೂ ಕೂಡ ಗಾಳಿ ಸೇರ್ಕೊಂಡ್ಬಿಡುತ್ತಂತೆ, ಅದಕ್ಕೋಸ್ಕರ ಅದನ್ನು ಕೂಡ ಕೂದಲೂ ಕೂಡ ಮಾಡ್ಸಾಕೋ. ನಾನು ಕೂದಲು ಕೆಂಚಿಗೆ ಗೊತ್ತಾ, ಕಲರೇ ಹಾಕೋದು ಬೇಡ ನನ್ನ ಕೂದಲಿಗೆ. ಈ ರೀತಿ ಮಾಡಿಸ್ಬಿಟ್ಟು ಟಿಶ್ ಈ ರೀತಿ ಹಾಕೊಳ್ಳೋದಷ್ಟೆ. ಇನ್ನೇನು ಕೂದಲೇನು ಜಾಸ್ತಿ ಉದ್ರಿಲ್ಲ ನಾವು, ನೋಡ್ಬೋದು. ಇಷ್ಟೇ, ಎರಡೇ ಎರಡು ಕೂದಲು, ಇಲ್ಲೊಂದೆರಡು ಈ ಕೂದಲು ನಾನು ಅಷ್ಟೊಂದು ಉದ್ರಲ್ಲ ನನಗೆ. ಅದನ್ನು ಕೂಡ ಟಿಪ್ಸ್ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ನಾನು ಸಿಂಪಲ್ ವೇ ನನ್ನ ಟಿಪ್ಸ್ಗಳೆಲ್ಲ ಹೇಳ್ಬೇಕು ಅಂದರೆ, ಕೂದಲು ಉದ್ರಿಲ್ಲ, ನನ್ನ ಕೂದಲು ದಪ್ಪ ಇಲ್ಲ, ಬಟ್ ನನ್ನ ಕೂದಲು ಇರೋದೇ ಸಣ್ಣಗೆ, ತೆಳ್ಳ ಇರೋದನ್ನ ಕೂದಲು. ಇನ್ನು ಹಿಂಗೆ ಮಾಡ್ಕೊಂಬಿಡೋದು, ಹಿಂಗೆ ಕಟ್ಕೊಬಿಡೋದು ಓ ಅಂತ. ನಾನಿರೋ ರೂಮಲ್ಲಿ ಚಳಿ ಆಗಲ್ಲ ಜಾಸ್ತಿ, ನಾನು ಸ್ವೆಟ್ರ್ ಹಾಕೋಣಲ್ಲ, ಚಳಿ ಆದರೆ ಮಾತ್ರ ಸ್ವೆಟ್ರ್ ಹಾಕೊತೀನಿ ಅಷ್ಟೇ, ಇಲ್ಲಾಂದರೆ ಸ್ವೆಟ್ರ್ ಹಾಕೊಳಲ್ಲ.
ಇದೇ ನನ್ನ banithana vlog. ಇನ್ನು ಅಂದರೆ ಈ ಕಾಲಿದೆಯಲ್ಲ, ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೋಬೇಕಂತೆ. ಯಾವಾಗಲೂ ನಾನು ಹಾಲು ಕುಡಿಸ್ಬೇಕಾಗ್ಲಿ, ಊಟ ಮಾಡಬೇಕಾಗ್ಲಿ, 41 ಡೇಸ್ವರೆಗೂ ಇದೇ ರೀತಿ ಕೂತ್ಕೋಬೇಕಂತೆ. ಮತ್ತು ಅಂಕಲೇ ಮನಿಕೋಬೇಕಂತೆ, ಅವಾಗ ಹೊಟ್ಟೆ ಸಣ್ಣ ಆಗುತ್ತೆ ಅಂತ ಹೇಳ್ತಾರೆ. ಅದು ಅಂದರೆ ಈ ಥರ ಕಾಲ ಮೇಲೆ ಕಾಲು ಹಾಕೋದು ಅಂದರೆ ಗ್ಯಾಸ್ ತೂರ್ಕೊಂಡ್ಬಿಡುತ್ತಂತೆ ಹೊಟ್ಟೆ ಒಳಗೆ. ತಿರ್ಗಾ ಬೆಡ್ಶೀಟ್ ಹಾಕೊಬೇಕು ಕಾಲ ಮೇಲೆ, ಹಾಗೆ ಬಿಡೋಂಗಿಲ್ಲ. ಈ ರೀತಿ ಇರುತ್ತೆ ನಮ್ಮ ಕಡೆ. ತುಂಬ ಸಿಂಪಲ್, ನಾನು ಹೇಳೋ ಯಾವಾಗಲೂ ಹೇಳ್ತೀನಿ, ಯಾವಾಗಲೂ ವೆರಿ ಸಿಂಪಲ್ ಅಂತ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಹೋಗಬೇಡಿ ಅಂತ ಹೇಳ್ತಾ, ನಿಮ್ಮೂರ ಕಡೆ ಯಾವ ರೀತಿ ಬಾಣಿತನ ಮಾಡ್ತಾರೆ ಅಂತ ಒಂದು ಚಿಕ್ಕದಾಗಿ ಕಮೆಂಟ್ ಹಾಕಿ ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕಮೆಂಟ್ ಹಾಕೋದ್ರಿಂದ ನನಗೆ ಕೂಡ ಖುಷಿ ಆಗುತ್ತೆ. ನೆಗೆಟಿವಾಗಿ ಹಾಕಿದ್ರೆ ಬೇಜಾರಾಗುತ್ತೆ, ಖಂಡಿತವಾಗ್ಲೂ ಪಾಸಿಟಿವಲ್ಲಿ ಹಾಕಿ. ಬಾಯ್.